ಹಾಯ್ ಗೆಳೆಯರೇ ನಾನು ಮಹೇಶ್ ನನಗೆ ಇವಾಗ ಇಪ್ಪತ್ನಾಲ್ಕು ವರ್ಷವಿದ್ದು ಕಳೆದ ಐದು ವರ್ಷದ ಹಿಂದೆ ನಡೆದ ಒಂದು ವಿಚಿತ್ರವಾದ ಘಟನೆಯ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ ನಾನು ಪಿಯು ಸಿ ಮುಗಿಸಿದ ಬಳಿಕ ಉನ್ನತ ಶಿಕ್ಷಣಕ್ಕಾಗಿ ಹುಬ್ಬಳ್ಳಿಯ ಹಾಸ್ಟೆಲ್ ಒಂದರಲ್ಲಿ ನಾನು ಇದ್ದೆ ನನಗೆ ಆಗ ಒಬ್ಬ ಗೆಳೆಯನಿದ್ದು ಇವಾಗ ಅವನು ಇಲ್ಲ ಹೀಗಾಗಿಯೇ ಈ ಕಥೆಯನ್ನು ಬರೀತಾ ಇದ್ದೀನಿ ಅವಿನಾಶ್ ಇದ್ದಾಗ ನಾನು ಆಗ ಅವನ ಮನೆಗೆ ಹೋಗಿ ಬರುತ್ತಿದ್ದೆ ಅವನು ಅವನಕ್ಕನ ಮನೆಯಲ್ಲಿ ಇದ್ದ ಅವನ ಪಾಲಕರು ಇವನು ಪಿಯುಸಿ ಓದುವಾಗ ಹೋಗಿಬಿಟ್ಟಿದ್ದರು ಇನ್ನು ಅವನಕ್ಕ ಹೆಸರಿಗೆ ತಕ್ಕಂತೆ ನಿರ್ಮಲವಾಗಿದ್ದು ಕಮಲದಂತಹ ಕಣ್ಣು ಕಂದು ಬಣ್ಣದ ಕಣ್ಣುಗಳು ಉದ್ದನೆಯ ಕೂದಲು ಹೀಗೆ ಹೊಗಳುತ್ತಿದ್ದರೆ ಯಾವ ಪದಗಳು ಕೂಡ ಸಾಲದು ಒಟ್ಟಾರೆ ನೋಡಲು ಮೇನಿಕೆಯಂತೆ ಕಾಣುತ್ತಿದ್ದರು ಇನ್ನೂ ಹಾಸ್ಟೆಲ್ನಲ್ಲಿ ಕಡಿಮೆ ಅವರ ಮನೆಯಲ್ಲಿಯೇ ಹೆಚ್ಚಾಗಿ ಇರುತ್ತಿದ್ದೆ ಏಕೆಂದರೆ ನಮ್ಮ ಹಾಸ್ಟೆಲ್ ಹಿಂದಿನ ಏರಿಯಾದಲ್ಲೇ ಅವರ ಮನೆ ಇದ್ದಿದ್ದರಿಂದ ನನ್ನ ಫ್ರೆಂಡ್ ಕೂಡ ಕೆಲವೊಮ್ಮೆ ನನ್ನ ಜೊತೆಗೆ ಇರುತ್ತಿದ್ದ ನಾನು ಅವರ ಮನೆಯಲ್ಲಿ ಇರುತ್ತಿದ್ದೆ ಇನ್ನು ಹೀಗೆ ಅವರ ಮನೆಗೆ ಹೋದಾಗ ನಾನು ಸಮಯ ಸಿಕ್ಕಗೊಮ್ಮೆ ಚಹಾ ಕೊಡುವಾಗ ಕಸಗುಡಿಸುವಾಗ ನೆಲ ಒರೆಸುವಾಗ ಹೀಗೆ ಅಂದವನ್ನು ಕಣ್ತುಂಬಿಸಿಕೊಳ್ಳುತ್ತಿದ್ದೆ ಇನ್ನು ಪಮ್ಮಿ ಯಜಮಾನರು ಮಾರ್ಕೆಟಿಂಗ್ ಕಂಪನಿಯಲ್ಲಿ ಇದ್ದರು ಹೀಗೆ ಒಂದನೇ ಸೆಮ್ ಮುಗಿದ ಬಳಿಕ ನನ್ನ ಗೆಳೆಯ ಅವಿನಾಶ್ ಊರಿಗೆ ಹೋಗಿದ್ದ ಆದರೆ ನಾನು ಮಾತ್ರ ಊರಿಗೆ ಹೋದರೆ ಸುಮ್ಮನೆ ಹೊಲದಲ್ಲಿ ಕೆಲಸ ಮಾಡಬೇಕು ಅದೆಲ್ಲ ಕಷ್ಟ ಬೇಡ ಎಂದು ಇಲ್ಲಿಯೇ ಉಳಿದುಕೊಂಡಿದ್ದೆ ಇನ್ನು ನನ್ನ ಗೆಳೆಯನ ಹತ್ತಿರ ಬೈಕ್ ಇದ್ದಿದ್ದರಿಂದ ನಾನು ಅವನ ಬೈಕ್ ತಗೊಂಡು ಈ ಮೊದಲೆಲ್ಲ ಲೋಕಲ್ನಲ್ಲಿ ಅಡ್ಡಾಡುತ್ತಿದ್ದೆ ಆದರೆ ಈ ಬಾರಿ ನನಗೆ ದೂರದ ಊರಿಗೆ ಹೋಗಲು ಬೈಕ್ ಬೇಕಾಗಿತ್ತು ಹೀಗಾಗಿ ನಾನು ಅವರ ಮನೆಗೆ ಬೈಕ್ ಕಿ ಕೇಳಲು ಹೋಗಿದ್ದೆ ಆಗ ಪಮ್ಮಿ ಯಾಕೆ ಊರಿಗೆ ಹೋಗಿಲ್ವಾ ಎಂದು ಕೇಳಿದಾಗ ನಾನು ಇಲ್ಲ ಹೋಗಿಲ್ಲ ಇಲ್ಲೇ ಇದ್ದೀನಿ ಅಂತ ಹೇಳಿದೆ ಆಗ ಅವರು ಸರಿ ನಿನಗೆ ಬೈಕ್ ಕೊಡ್ತೀನಿ ಆದರೆ ಇವತ್ತು ನನಗೆ ಸ್ವಲ್ಪ ಹೊರಗೆ ಕೆಲಸ ಇದೆ ಕರ್ಕೊಂಡು ಹೋಗ್ತೀಯ ನನ್ನ ತಮ್ಮ ಕೂಡ ಊರಲ್ಲಿ ಇಲ್ಲ ನಮ್ಮ ಯಜಮಾನರು ಯಾವಾಗಲೂ ಕಂಪನಿ ಕೆಲಸ ಅಂತ ಬ್ಯುಸಿಯಾಗಿ ಇರ್ತಾರೆ ಇನ್ನು ನಾನು ಆಟೋದಲ್ಲಿ ಹೋಗಬೇಕು ಇವಾಗ ನೀನು ಬಂದಿದ್ದೀಯಲ್ಲ ನೀನೇ ನನ್ನ ಸ್ವಲ್ಪ ಮಾರ್ಕೆಟ್ಗೆ ಕರ್ಕೊಂಡು ಹೋಗು ಅಂತ ಹೇಳಿದರು ನಾನು ಅದೇ ಸಮಯಕ್ಕಾಗಿ ಕಾಯುತ್ತಿದ್ದೆ ಯಾಕಂದರೆ ಅದೆಷ್ಟು ಸಲ ಅವರ ಮನೆಯಲ್ಲಿಯೇ ನಾನು ಅವರನ್ನು ನೆನೆದು ಕೈ ಕೆಲಸ ಮಾಡಿದ್ದೆ ಆದರೆ ಯಾವತ್ತೂ ಹೊರಗೆ ಹೋಗುವುದಾಗಲಿ ಗಾಡಿ ಮೇಲೆ ಹೋಗುವುದಾಗಲಿ ಮಾಡಿರಲಿಲ್ಲ ನಾನು ಸರಿ ಅಂತ ಹೇಳಿದೆ ನಾನು ಹೊರಗೆ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ನಿಂತಿದ್ದೆ ಅವರು ರೆಡಿಯಾಗಿ ಬಂದಿದ್ದನ್ನು ನೋಡಿ ನನಗೆ ಎದೆ ಎಲ್ ಎಂದಂತೆ ಎನ್ನಿಸಿತು ನೋಡೋಕೆ ಸಿನಿಮಾದವರಂತೆ ಕಾಣ್ತಾ ಇದ್ದರು ಹೀಗೆ ಅವರು ಹತ್ತಿಕೊಂಡು ಬಂದು ಕೂರಬೇಕಾದರೆ ಅವರ ಚಪ್ಪಲಿ ಜರಿದು ಬೀಳ್ತಾ ಇರುವಾಗಲೇ ಅವರ ಕೈ ಹಿಡಿದು ನಿಲ್ಲಿಸಿದೆ ನನಗೆ ಮೈಯಲ್ಲಿ ವಿದ್ಯುತ್ ಹರಿದಂತೆ ಆದರೂ ಸಹಿತ ನಾನು ಸುಮ್ಮನೆ ಇದ್ದು ನೋಡ್ಕೊಂಡು ನಡೆದಾಡೋದು ಅಲ್ವಾ ಎಂದಾಗ ಅವರು ನೀನು ನನಗೆ ನಡೆಯೋದು ಹೇಗೆ ಅಂತ ಹೇಳ್ತೀಯ ಏನೋ ಒಂಚೂರು ಎಡವಿದೆ ಅಷ್ಟೇ ಅಂತ ಹೇಳಿದರು ಆಗ ನಾನು ಸರಿ ಬನ್ನಿ ಅಂತ ಹೇಳಿದೆ ಇನ್ನು ಹೀಗೆ ಬೈಕ್ ಮೇಲೆ ಹೋಗ್ತಾ ಇದ್ದಾಗ ಅವರು ನನ್ನ ಹೆಗಳ ಮೇಲೆ ಕೈ ಹಾಕಿದ್ದರು ಇನ್ನು ಮಾಮೂಲಾಗಿ ಬ್ರೇಕ್ ಹಾಕುವುದು ಸೋಂಕುವುದು ಇದೆಲ್ಲ ನಡೆದೇ ಇತ್ತು ಆದರೆ ಜಾಸ್ತಿ ಬ್ರೇಕ್ ಹಾಕುವಂತೆ ಇರಲಿಲ್ಲ ಗೊತ್ತಾದರೆ ಕಷ್ಟ ಎಂದು ಸುಮ್ಮನಿದ್ದೆ ಹೀಗೆ ಹೋಗುವಾಗ ನಾನು ಎಲ್ಲಿ ಮಾಮಕಾಂತ ಇಲ್ಲ ಎಲ್ಲಿ ಹೋಗಿದ್ದಾರೆ ಅಂತ ಕೇಳಿದಾಗ ಅವರು ಯಾರೋ ವಿದೇಶದಿಂದ ಕ್ಲೈಂಟ್ ಬಂದಿದ್ದಾರೆ ಅಂತ ಹೇಳಿ ಹೋಗಿದ್ದಾರೆ ಒಂದು ವಾರದಿಂದ ಮನೆಗೂ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದರು ನಾನು ಮನಸ್ಸಿನಲ್ಲೇ ಹಾಗಿದ್ರೆ ಒಂದು ವಾರದಿಂದ ಕೈ ಕೆಲಸ ಆಗಿದೆ ಅಷ್ಟೇ ಅಂತ ಎಂದುಕೊಂಡು ಗಾಡಿ ಓಡಿಸ್ತಾ ಇದ್ದೆ ಆಮೇಲೆ ಸೂಪರ್ ಮಾಲ್ಗೆ ಹೋಗಿ ಏನು ಬೇಕು ಅದನ್ನು ತಗೊಂಡು ಬರ್ತಾ ಇರಬೇಕಾದರೆ ಬಾರೋ ಇಲ್ಲೇ ಚೆನ್ನಾಗಿರೋ ಹೋಟೆಲ್ ಇದೆ ನಾನು ಇಲ್ಲಿಯೇ ಯಾವಾಗಲೂ ತಿಂಡಿ ಮಾಡ್ತೀನಿ ಅಂತ ಹೇಳಿ ಕರೆದುಕೊಂಡು ಹೋದರು ನಾನು ಸರಿ ಅಂತ ಹೇಳಿ ಅವರ ಜೊತೆಗೆ ಹೊರಟೆ ಹೀಗೆ ನಾವು ನಮಗೆ ಬೇಕಾದರೂ ಆರ್ಡರ್ ಮಾಡಿ ತಿನ್ನುತ್ತಾ ಕೂತಿದ್ದೆವು ಇನ್ನು ಅದೇ ಹೊತ್ತಿಗೆ ಇವರ ಯಜಮಾನು ಯಾವುದೋ ಒಂದು ದಂತದ ಗೊಂಬೆ ಜೊತೆ ನಗಾಡುತ್ತಾ ಹೋಟೆಲ್ ಒಳಗೆ ಬಂದರು ಅವರಿಬ್ಬರು ನೋಡೋಕೆ ಕ್ಲೋಸ್ ಇರೋರ ಥರ ಇತ್ತು ಬಹಳ ವರ್ಷದ ಪರಿಚಯ ಕೂಡ ಇತ್ತು ಅನ್ಸುತ್ತೆ ಆಗ ನಾನು ಅಲ್ನೋಡು ಮಾಮ ಎಂದು ಹೇಳಿದಾಗ ನಾನು ನೋಡಿದೀನಿ ನೀನು ಸುಮ್ಮನೆ ಇವಾಗ ದೋಸೆ ತಿನ್ನು ಅಂತ ಸಿಟ್ಟಿನಿಂದ ಹೇಳಿದರು ನಾನು ದೋಸೆ ತಿಂದು ಮುಗಿಸಿದೆ ಇನ್ನು ಅವರಿಬ್ಬರು ಕಾಫಿ ಕುಡಿದು ತಗೊಂಡು ಹೊರಟರು ಆಗ ಇವರು ಬಾರೋ ಬೇಗ ಬೈಕ್ ಸ್ಟಾರ್ಟ್ ಮಾಡು ಅವರ ಕಾರನ್ನ ಬೆನ್ನತ್ತು ಅಂತ ಹೇಳಿದರು ನಾನು ಸರಿ ಅಂತ ಹೇಳಿ ಬೆನ್ನಟ್ಟಿದೆ ರೋಡ ಬ್ರೇಕ್ ತೆಗ್ಗು ಇದೆಲ್ಲ ನೋಡದೆ ಬೈಕ್ ಓಡಿಸ್ತಾ ಇದ್ರೆ ಮೆತ್ತಗೆ ಆಗಾಗ ಏನಾದರೂ ತಗುಲಿ ನಡು ನಡುವೆ ನನಗೆ ಆನಂದವೂ ಆನಂದ ಆದರೆ ಅದನ್ನೆಲ್ಲ ಇವಾಗ ಯೋಚನೆ ಮಾಡುವಂತೆ ಇರಲಿಲ್ಲ ಕಾರ್ ಕೊನೆಗೆ ಸಿಟಿ ಹೊರಗೆ ಇರುವ ಹೋಟೆಲ್ ಹೋಗಿ ನಿಂತಿತು ಆಮೇಲೆ ಅವರಿಬ್ಬರು ನಗಾಡುತ್ತಾ ಒಳಗೆ ಹೋಗಿ ಬಿಟ್ಟರು ಆಮೇಲೆ ಅವರ ಬಗ್ಗೆ ಮೊದಲಿಗೆ ಹೇಳಿಲ್ಲ ಸ್ವಲ್ಪ ದುಡ್ಡು ಕೊಟ್ಟಾಗ ಅಲ್ಲಿನ ಮ್ಯಾನೇಜರ್ ಒಂದು ವಾರದಿಂದ ಇಲ್ಲೇ ಇದ್ದಾರೆ ಯಾರೋ ವಿದೇಶದಿಂದ ಬಿಸಿನೆಸ್ ಟ್ರಿಪ್ ಮೇಲೆ ಬಂದಿದ್ದಾರೆ ಅಂತ ಹೇಳಿ ಬಿಟ್ಟರು ಆಗ ಇವರು ಅಲ್ಲಿ ದಾಂಧಲೆ ಮಾಡಿದರೆ ಮರ್ಯಾದೆ ಹೋಗುತ್ತೆ ಅಂತ ಸುಮ್ಮನೆ ಹೊರಗೆ ಬಂದು ಬಿಟ್ಟರು ಅಲ್ಲಿಗೆ ನಮಗೆ ಎಲ್ಲವೂ ಗೊತ್ತಾಗಿತ್ತು ಆಮೇಲೆ ಪಮ್ಮಿ ನಡೆಯೋ ಗಾಡಿ ತೆಗೆಯೋ ಅಂತ ಸಿಟ್ಟಿನಿಂದ ಹೊರಗೆ ಬಂದು ನಿಂತರು ನಾನು ಬಂದು ಬೈಕ್ ಸ್ಟಾರ್ಟ್ ಮಾಡಿ ಅವರನ್ನು ಮನೆಗೆ ಕರ್ಕೊಂಡು ಬಂದೆ ಆದರೆ ಮನೆ ಬರುವರೆಗೆ ಇವರು ಏನು ಮಾತಾಡಲಿಲ್ಲ ಅದು ಯಾಕೆ ಅಂತ ನನಗೂ ಗೊತ್ತಾಗಿತ್ತು ಆಮೇಲೆ ಅವರ ಚೀಲ ತಗೊಂಡು ಹೋಗಿ ಸಿಟ್ಟಿಗೆದ್ದು ಅದನ್ನು ಸೋಫಾ ಮೇಲೆ ಎಸೆದು ಒಳಗೆ ಹೋಗಿ ಅರ್ಥ ಕೂತುಬಿಟ್ಟು ಅವರನ್ನು ನೋಡಿ ನನಗೆ ಯಾಕೋ ಬೇಜಾರು ಎನಿಸಿತು ಒಂದಿಷ್ಟು ಸಮಯ ಅಲ್ಲೇ ಕೂತು ಆಮೇಲೆ ನಾನು ಒಳಗೆ ಹೋಗಿ ಹೋಗಲಿ ಬಿಡಿ ಏನಾದರೂ ಕೆಲಸ ಇರಬೇಕು ಅಂತ ಹೇಳಿದಾಗ ಅವರು ಇವನೊಬ್ಬ ಬಂದ ಅವರ ಸ್ಪೋರ್ಟ್ ಮಾಡೋಕೆ ಎಲ್ಲರೂ ಒಂದೇ ಇವಾಗ ನೀನು ಬಾಯಿ ಮುತ್ಕೊಂಡು ಇಲ್ಲ ಅಂದರೆ ಅವರ ಮೇಲಿನ ಕೋಪಕ್ಕೆ ನಿನಗೆ ಹೊಡಿತೀನಿ ಅಂತ ಹೇಳಿದರು ಆಗ ನಾನು ಹೋಗಲಿ ಬಿಡಿ ಇವಾಗ ಏನು ಮಾಡೋಕೆ ಆಗೋಲ್ಲ ಆಗಿದ್ದೆಲ್ಲ ಆಯಿತು ಅವರು ಏನಾದರೂ ಬ್ಯುಸಿನೆಸ್ ಬಗ್ಗೆ ಮಾತಾಡ್ತಾ ಇರಬೇಕು ಅಂತ ಹೇಳಿದಾಗ ಇವರು ಹಾ ಮಾಡ್ತಾ ಇದ್ದಾರೆ ಇಲ್ಲಿ ನನ್ನ ಮನೆಯಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಎಂಟು ತಿಂಗಳಿನಿಂದ ನನ್ನ ಬಿಟ್ಟು ದೂರ ಇರ್ತಾರೆ ಇವಾಗ ನೋಡಿದ್ರೆ ಬೇರೆ ಬೇರೆಯವರ ಜೊತೆಗೆ ಬ್ಯುಸಿನೆಸ್ ಮಾಡ್ತಾರೆ ಅಂತ ಹೇಳಿದರು ಆಗ ನಾನು ಇದನ್ನೇ ಅಸ್ತ್ರವಾಗಿ ಬಳಸಿಕೊಳ್ಳಬೇಕು ಅಂತ ನಿರ್ಧಾರ ಮಾಡಿ ಏನೋ ಜನನೋ ಏನೋ ಮನೆಯಲ್ಲಿ ಇಷ್ಟು ಅಂದವಾಗಿ ಇರುವರನ್ನ ಬಿಟ್ಟು ಬೇರೆ ಕಡೆಗೆ ಹೋಗ್ತಾರೆ ಅದು ಬಿಸಿನೆಸ್ ಅಂತ ಹೇಳಿ ಹೋಗ್ತಾರೆ ನಾನಾಗಿದ್ದರೆ ಬೇರೇನೇ ಇತ್ತು ಅಂತ ಹೇಳಿದೆ ಆಗ ಅವರು ಸುಮ್ಮನೆ ಇದ್ದರು ಆಗ ನಾನು ಒಂದು ವೇಳೆ ನಾನು ಆಗಿದ್ದರೆ ಬಿಸಿನೆಸ್ ಎಲ್ಲ ಊರಿಂದ ಆಚೆಗೆ ಅಂತ ಹೇಳಿ ರಜೆ ಹಾಕಿ ಮನೇಲಿ ಇದ್ದು ಬಿಡ್ತಾ ಇದ್ದೆ ಅಂತ ಹೇಳಿದಾಗ ಅವರು ಕಣ್ಣೀರನ್ನು ಒರೆಸಿಕೊಳ್ಳುವಾಗ ಸೌಂದರ್ಯ ಕಾಣಿಸಿತು ಆಗ ಅದೇ ಹೊತ್ತಿಗೆ ತಲೆ ಎತ್ತಿ ನನ್ನ ನೋಡಿದ ಅವರು ನೀನು ಹೋಗು ನೀನು ಹೀಗೆಲ್ಲ ಮಾತಾಡೋದು ನನ್ನ ನೋಡೋದು ಸರಿ ಇರಲ್ಲ ನಿನಗಿಂತ ನನ್ನ ವಯಸ್ಸು ದೊಡ್ಡದು ಎಂದರು ಆಗ ಎಲ್ಲಿಂದ ಬಂತು ಏನೋ ಧೈರ್ಯ ಆಗ ನಾನು ನೋಡ್ಬೇಕು ಅಂತ ನೋಡಿದ್ನಾ ಅದಾಗಲೇ ಕಾಣಿಸಿತ್ತು ಎಷ್ಟೇ ಆಗಲಿ ನಾನು ಕೂಡ ಒಬ್ಬ ಗಂಡು ಅಲ್ವಾ ನನಗೂ ಅನೇಕ ಕನಸು ಇರ್ತಾವೆ ಹಾಗೆ ನೋಡಿದ್ರೆ ಇವಾಗ ನಾನು ಕಾಲೇಜಿನಲ್ಲಿ ಇದ್ದೀನಿ ನನಗೆ ಈ ಬಗ್ಗೆ ಜಾಸ್ತಿ ಕುತೂಹಲ ಇರುತ್ತೆ ಅಂತ ಹೇಳಿದೆ ಆಗ ಅವರು ನಗುತ್ತು ಸರಿ ಆಯ್ತಪ್ಪ ಇವಾಗ ಈ ವಿಷಯ ಬಿಡು ಹೋಗಲಿ ಏನು ಮಾತಾಡಬೇಡ ಅಂತ ಹೇಳಿ ಕ್ಷಮಿಸು ಕಣೋ ನಾನು ಏನೇನೋ ಮಾತಾಡಿದೆ ಅವರ ಮೇಲಿನ ಸಿಟ್ಟಿಗೆ ನಿನಗೆ ಬೈದು ಬಿಟ್ಟೆ ಕಾಫಿ ಮಾಡ್ತೀನಿ ತಡಿ ಅಂತ ಒಳಗೆ ಹೋದರು ಆಗ ಹಿಂದಿನಿಂದ ನೋಡೋಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ ಇವಾಗ ಹೇಗಿದ್ರು ಸಿಕ್ಕಿರುವ ಚಾನ್ಸ್ ಮತ್ತೆ ಸಿಗುವುದಿಲ್ಲ ಹೇಗಾದರೂ ಮಾಡಿ ಆ ಕೆಲಸ ಮಾಡಬೇಕು ಅಂತ ನಿರ್ಧಾರ ಮಾಡಿದೆ ಹೀಗೆ ಅವರು ಮುಂದೆ ಹೋದಾಗ ನಾನು ಹಿಂದೆ ಹೋಗಿ ತಬ್ಬಿದೆ ಅವರು ಸಿಟ್ಟಿಗೆದ್ದು ಇವಾಗ ಸುಮ್ಮನೆ ಇರ್ತೀಯಾ ಇಲ್ವಾ ಮೊದಲೇ ನನಗೆ ಸಿಟ್ಟು ಬಂದಿದೆ ಆವಾಗಲೇ ಹೊಡಿತೀನಿ ಅಂತ ಹೇಳಿದ್ದೆ ಇವಾಗ ನಿಜವಾಗಿ ಹೊಡಿತೀನಿ ಅಂತ ಹೇಳುವಾಗಲೇ ಒಂದು ಕ್ಷಣ ಬಿಟ್ಟು ಮುತ್ತಿದೆ ಆಗ ಅವರು ನಿನಗೆ ಹೇಳಿದರೆ ಗೊತ್ತಾಗೋದಿಲ್ವಾ ಇವಾಗ ನೀನು ಇಲ್ಲಿಂದ ಹೋಗು ಇಲ್ಲಾಂದ್ರೆ ಇಲ್ಲಿ ಬೇರೆ ಆಗುತ್ತೆ ಅಂತ ನನಗೆ ಎಚ್ಚರಿಕೆ ಕೊಟ್ಟರು ಆಗ ನಾನು ಸರಿ ಅಲ್ಲಿ ಅವರು ಮಾಡ್ತಾ ಇರೋ ಬಿಸಿನೆಸ್ ಏನು ಅದು ಮಾಡೋದು ಸರಿನಾ ನಿನಗೆ ಎಷ್ಟು ಬೇಜಾರಾಗಿದೆ ಅಂತ ನನಗೆ ಗೊತ್ತು ನನಗೆ ನೀನು ಅಂದರೆ ಇಷ್ಟ ನೀನು ಯಾವಾಗಲೂ ನಗುತ್ತಾ ಇರಬೇಕು ದುಃಖದಿಂದ ಇದ್ರೆ ನನಗೂ ಬೇಜಾರು ಆಗುತ್ತೆ ನಿನಗಗೋಸ್ಕರ ಏನಾದರೂ ಮಾಡ್ತೀನಿ ಅಂತ ಹೇಳಿದೆ ಆಗ ಅವರು ಏನಾದರೂ ಅಂದರೆ ಅಂತ ಕೇಳಿದಾಗ ನಾನು ಏನಾದರೂ ಮಾಡ್ತೀನಿ ಅಂತ ಧೈರ್ಯವಾಗಿ ಹೇಳಿದೆ ಆಗ ಅವರು ಹೊತ್ತು ಸುಮ್ಮನೆದ್ದು ಆಯ್ತು ಅದೇನು ಮಾಡ್ತೀಯೋ ಮಾಡು ಆದರೆ ಯಾರಿಗೂ ಈ ಬ್ಯುಸಿನೆಸ್ ಬಗ್ಗೆ ಗೊತ್ತಬಾರದು ಇದರ ಬಗ್ಗೆ ಹೇಳಬೇಡ ಅಂತ ಹೇಳಿದಾಗ ಒಳಗಡೆ ಕರ್ಕೊಂಡು ಹೋಗಿ ಏಕಾಂತದಲ್ಲಿ ಇಬ್ಬರೂ ಒಂದಾಗಿ ಬಿಟ್ಟೆವು ಆಗ ಅವರು ನಿನ್ನ ಮಾಮ ಎಂಟು ತಿಂಗಳಿಂದ ಸರಿಯಾಗಿ ಬಿಸಿನೆಸ್ ಮಾಡಿಲ್ಲ ಅವರು ಮಾಡದೇ ಇರೋದನ್ನು ನೀನು ಇವಾಗ ಸರಿಯಾಗಿ ಮಾಡಿದೀಯಾ ಥ್ಯಾಂಕ್ಸ್ ಅಂತ ಹೇಳಿದರು ಆಮೇಲೆ ಇವಾಗ ನಾನು ಬೇರೆ ಊರಿನಲ್ಲಿ ಇದ್ದು ಊರ ಕಡೆಗೆ ಯಾವಾಗಾದ್ರೂ ಹೋದಾಗ ಆ ಬಿಸಿನೆಸ್ ಮಾಡಿಕೊಂಡು ಬರ್ತೇನೆ ಫ್ರೆಂಡ್ಸ್ ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ